ಸಮಿತಿಯನ್ನ ರಚನೆ ಮಾಡಿ ಕೂಡ ಅದರೂ ಕೂಡ ಯಾವುದೇ ಒಂದು ಸಭೆಯನ್ನು ಕೂಡ ಈವರೆಗೂ ಮಾಡಿಲ್ಲ ಜೊತೆಗೆ ಇಲ್ಲಿವರೆಗೂ ಕೂಡ ಸರ್ಕಾರಕ್ಕೆ ಯಾವುದೇ ಒಂದು ವರದಿಯನ್ನು ಕೂಡ ಕೊಟ್ಟಿಲ್ಲ ಆ ನಿಮಿತ್ತವಾಗಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಸರ್ಕಾರ ಏನೋ ಒಂದು ಸರ್ಕಾರಿ ಆದೇಶವನ್ನು ಮಾಡೂ ಕೂಡ ಈವರೆಗೂ ಕೂಡ ಅನುಷ್ಠಾನವನ್ನು ಮಾಡಿಲ್ಲ ಆ ಮೂರು ಪ್ರಮುಖವಾದ ಬೇಡಿಕೆಗಳನ್ನ ಈಡೇರಿಸಬೇಕು ಅದನ್ನ ದಯವಿಟ್ಟು ಈ ಶೀಘ್ರದಲ್ಲಿ ಅದನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಚಿಕ್ಕಮಗಳೂರಿನಲ್ಲಿ ನಡೆದಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯ ತೀರ್ಮಾನದಂತೆ ನಮ್ಮ ಶಾಸಕರಾಗಿರ್ತಕ್ಕಂಥ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ಸ್ ಅವರಿಗೆ ಈ ದಿನ ನಾವು ಕಲಘಟಗಿ ತಾಲೂಕಿನ ಎಲ್ಲ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಹಾಗೂ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ನೌಕರರು ಸೇರ್ಕೊಂಡು ಇವತ್ತೊಂದು ಸ ಮನವಿಯನ್ನ ಸಲ್ಲಿಸಲಾಗಿದೆ ನಮಗೆ ಕಾಲಮಿತಿಯೊಳಗ ಅಧಿವೇಶನದೊಳಗೆ ಚರ್ಚೆಯನ್ನ ಮಾಡಿ ಅದ್ರ ಒಳಗಡೆಗೆ ಕಾಲಮಿತಿಯೊಳಗ ಶೀಘ್ರದಲ್ಲಿ ನಮಗ ಅನುಷ್ಠಾನವನ್ನ ಮಾಡದೇ ಹೋದ್ರೆ ಇದೇ ಜುಲೈ ಇಪ್ಪತ್ತರ ತಾರೀಕಿನಿಂದ ನಾವು ಕಲಘಟಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಅನಿರ್ದಿಷ್ಟ मुस्करावाना ತೆಗೆದುಕೊಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಲಾಗಿದೆ ಆದ್ದರಿಂದ ನಾವು ಯಾವ ರೀತಿಯಾಗಿ ತೀರ್ಮಾನ ಏನೋ ಒಂದು ಹೋರಾಟವನ್ನು ಮಾಡ್ತೀಪ ಅಂತಂದ್ರೆ ಕರ್ತವ್ಯಕ್ಕೆ ಆಗುವುದರ ಮುಖಾಂತರವಾಗಿ ಅಸಹಕಾರ ಚಳುವಳಿಯ ರೂಪದಲ್ಲಿ ನಾವು ಏನ್ ಮಾಡ್ತಾ ಇದೇವೆ ಅಂತಂದ್ರೆ ನಮ್ಮ ಒಂದು ಅಸಹಕಾರ ಚಳುವಳಿ ನಮ್ಮ ಮೂರು ಬೇಡಿಕೆಗಳ ಒಂದು ಸರ್ಕಾರಿ ಆದೇಶವನ್ನು ಪಡೆಯುವುದರ ಮಠನೂ ಕೂಡ ನಾವು ಆ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೇವೆ ಆ ಬೇಡಿಕೆಗಳನ್ನು ಈಡೇರಿಸಿಕೊಂಡು ನಾವು ಹೋರಾಟವನ್ನು ನಿಲ್ಲಿಸ್ತೇವೆ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ರಾಜ್ಯಾದ್ಯಂತ ನಾವು ಮನವಿಯನ್ನು ಪಡಕತ್ತೀವಿ ಆ ನಿಮಿತ್ತವಾಗಿ ಸರ್ ಸರ್ಕಾರ ಕೂಡಲೇ ನಮ್ಮ ಮನವಿಯನ್ನ ಪರಿಗಣನೆ ಮಾಡಿ ಶೀಘ್ರದಲ್ಲಿ ನಮಗೆ ಒಂದು ಹದಿನೈದು ದಿನಗಳಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಸರ್ಕಾರಿ ನೌಕರರು ಅಂತಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನ ಸರ್ಕಾರದ ನೀತಿ ನಿಯಮಗಳನ್ನ ಎಲ್ಲವನ್ನೂ ಕೂಡ ಕಟ್ಟ ಕಡೆಯ ಸ್ತ್ರೀ ಸಾಮಾನ್ಯ ವ್ಯಕ್ತಿ ಕೂಡ ಮುಲ್ಸ್ತ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಜೊತೆಗೆ ಸರ್ಕಾರ ಏನು ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಅಂದ ಒಂದು ಅನುದಾನದ ಒಂದು ಬಜೆಟ್ ಅನ್ನ ಮನ್ನಣೆ ಮಾಡೈತಿ ಪ್ರತಿಯೊಂದು ರೂಪಾಯಿ ಆದಾಯ ಆದಾಯವನ್ನು ಕೂಡ ದೊಡ್ಡ ಮಟ್ಟದ ಆದಾಯವನ್ನು ಕೂಡ ಕಲೆಕ್ಟ್ ಮಾಡತಕ್ಕಂಥ ಒಂದು ಜವಾಬ್ದಾರಿನೂ ಕೂಡ ರಾಜ್ಯ ಸರ್ಕಾರಿ ನೌಕರದಾರಿಗೆ ಇರೋದ್ರಿಂದ ಎಲ್ಲಾ ನೌಕರರ ಒಂದು ಬೇಡಿಕೆಗಳನ್ನ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಆ ನಿಮಿತ್ತವಾಗಿ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಇವತ್ತ ನಮ್ಮ ಶಾಸಕರಾಗಿರ್ತಕ್ಕಂಥ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್ ಸಾಹ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಚರ್ಚೆಯನ್ನು ಮಾಡಿ ನೌಕರಿಗೆ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿಕೊಡ್ತೇವೆ ಅಂತ ಅನ್ನತಕ್ಕಂಥ ವಿಚಾರವನ್ನು ಈಗಾಗಲೇ ನಮ್ಮ ಇದರ ಭರವಸೆಯನ್ನು ಮಾಡಿಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಮನವಿಯನ್ನು ಕೊಡಲು ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ನೌಕರರ ಸಂಘದ ಪದಾಧಿಕಾರಿಗಳು ವೃಂದ ಸಂಘಗಳ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿಗಳು ನೌಕರಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಮುಂದೆ ಸಂಘ ಇದೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಎಲ್ಲ ವೃಂದ ಸಂಘಗಳ ಹಾಗೂ ನೌಕರ ಸಂಘದ ಪದಾಧಿಕಾರಿಗಳ ಒಂದು ಬೃಹತ್ ಸಭೆಯನ್ನು ಕೂಡ ಏರ್ಪಾಡು ಮಾಡೈತಿ ಅಲ್ಲಿ ಸುಮಾರು ಒಂದು ಹತ್ತು ಸಾವಿರ ನೌಕರದಾರ ಒಂದ್ ಕಡೆ ಸೇರಿ ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಬೆಂಗಳೂರಿನ ಕಬ್ಬನ್ ಉದ್ಯಾನವನದಲ್ಲಿ ನೌಕರ ಸಂಘದಲ್ಲಿ ತೆಗೆದುಕೊಳ್ತಕ್ಕಂಥ ವಿಚಾರನೂ ಕೂಡ ಇದೆಯಾ ಅದಕ್ಕೆ ದಯವಿಟ್ಟು ನಾವು ನೀವು ಎಲ್ಲರೂ ಕೂಡ ಬೆಂಗಳೂರಿನ ಸಭೆಗೂ ಕೂಡ ಹೋಗಿ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯ ಸಂಘ ಏನು ನಿರ್ದೇಶನ ಕೊಡ್ತೈತಿ ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡು ಈ ಹಿಂದಿನ ಕೂಡ ನೌಕರ ಸಂಘದ ವತಿಯಿಂದ ನಡೆದಿರ್ತಕ್ಕಂಥ ಮುಷ್ಕರದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಕಲಗಡಗಿ ತಾಲೂಕಿನಿಂದ ಶೇಕಡಾ ನೂರರಷ್ಟು ಆ ಮುಷ್ಕರ ಯಶಸ್ವಿ ಯಶಸ್ವಿ ಆಗಿತ್ತು ಹಂಗ ಮುಂದಿನ ದಿನಮಾನಗಳಲ್ಲಿ ಕೂಡ ನಾವೇನ್ ಮಾಡೋಣ ಅಂತಂದ್ರ ಸರ್ಕಾರ ಬೇಡಿಕೆಯನ್ನ ಈಡೇರಿಸದೆ ಹೋದರೆ ನಾವು ಮುಷ್ಕರವನ್ನ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಣ ನಮ್ಮ ಕಲಘಾಟಿಗೆ ತಾಲೂಕಿನ ಎಲ್ಲಾ ಅಧಿಕಾರಿಗಳು ನೌಕರದಾರರು ಎಲ್ಲಾ ವೃಂದ ಸಂಘಗಳ ಅಧ್ಯಕ್ಷ ಪದಾಧಿಕಾರಿಗಳು ಕೂಡ ಒಕ್ಕೊರಲಿನಿಂದ ಹೋರಾಟವನ್ನ ಕೈ ಜೋಡಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಒಂದು ಕೈ ಬಲಪಡಿಸತಕ್ಕಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ